ಬಿಡ್ತಾನೆ, ಬಿಡ್ತಾನೆ. ಚಂದನ ಮಾತು ಬಳಸ್ಬೇಕು, ಚಂದ ಚಂದನ ಮಾತು ಮಾತಾಡ್ಬೇಕು. ಹೆಣ್ಣು ನೋಡಕ್ ಹೋಗಿದ್ನಂತ ಒಬ್ಬವ, ಹೆಂಗಿತ್ರಿ ಹುಡುಗಿ ಅನ್ನಂತ. ಒಬ್ಬನ ಅಮಾಸೆ ಕತ್ಲು ಬೇಷ ಅನ್ನ. ಮತ್ತೊಬ್ಬನ್ ಕೇಳಿದ್ನಂತ, ಹೆಂಗಿತ್ತು ಹುಡುಗಿ? ಹಂಚ ರೊಟ್ಟಿ ಹಂಚ ಬೇಷ್ ಅನ್ನಂತ. ಮತ್ತೊಬ್ಬ ಇದ್ನಂತ, ಎಲ್ಲ ಇದಾಗ ಹೆಂಗ ಹೋಗಿತ್ತು, ಡಾಂಬರ್ ಡಾಂಬರ್ ವೇಷನ ಅಂದಂತ. ಒಬ್ಬ ಶಾಣೆ ಇದ್ನಂತ ನಿಮ್ಮಂತವ, ಹೆಂಗಿತ್ತು ಹುಡುಗಿ? ಕೋಗಿಲಿದ್ದಂಗ್ರಿ ಹುಡುಗಿ. ಅಭಿಪ್ರಾಯ ಏನಪ್ಪ? ಎಲ್ಲ ಒಂದೇ ಅಲ್ಲ, ಚಲೋ ಶಬ್ದ ಬಳಸಕ್ ಬರುದಿಲ್ಲ. ಹುಡುಗಿ ಏನ್ರಿ ಕೋಗಿಲ್ ಕೋಗಿಲಿದ್ದಂಗೆ ಹುಡುಗಿ ಅಂತ. ನಮ್ಮ ಪಾಂಡುರಂಗಿದ್ದಂಗೆ ಐತ್ರಿ ಹುಡುಗಿ, ಪಂಡ್ರಪುರದ ಪಾಂಡುರಂಗಿದ್ದಂಗೆ ಐತಂತ ಹುಡುಗಿ ಅಂತ. ಎಂತ ಚಂದ ಅದನ್ನ ಹೇಳ್ರಿ ನೀವು. ಚಂದನ್ ಶಬ್ದ ಬಳಸಕ್ಕೆ ಏನ್ ಗಂಟು ಹೋಗೈತಿ? ಇಲ್ಲದ ನಂತರ ಹೇಳಕ್ ಬರುದಿಲ್ಲ. ಅದಕ್ಕ ಚಂದನ್ ಶಬ್ದ ಬಳಸಕ್ಕೆ ಏನ್ ಗಂಟು ಹೋಗೈತಿ? ಕೊಡಲಿಲ್ಲದಿರ್ದೊಡೊಂದು ಗುಣವಿಲ್ಲದಿರ್ದಡೆ. ಕೊಡೋದು ಬೇಡ್ರಿ, ಒಂದು ಗುಣ ಬೇಕಲ್ಲ. ಚಂದನ್ ಮಾತಾಡಿ ಮಾತಾಡಿ. ಯಾಕಂದ್ರ ನನ್ನ ಆತ್ಮನಿಗೆ ಯಾವುದು ನೋವನ್ನು ಉಂಟು ಮಾಡ್ತೈತಲ್ಲ, ಅದು ಇನ್ನೊಬ್ಬರಿಗೂ ನೋವು ಉಂಟು ಮಾಡ್ತೈತಿ ಅನ್ನುವಂಥ ಸಂವೇದನಶೀಲತೆ ನಮ್ಮೊಳಗಿರ್ಬೇಕ್ರಿ. ಯಾವ ಮಾತುಗಳು ನನಗೆ ಚುಚ್ಚುತ್ತಾವು, ನನಗೆ ನೋವು ಮಾಡ್ತಾವು ಅಂದ್ರೆ ಆ ಮಾತುಗಳನ್ನು ನಾನು ಮತ್ತೊಬ್ಬರಿಗೆ ಯಾಕೆ ಮಾತಾಡ್ಬೇಕು, ಮಾತಾಡಬಾರ್ದು ಅಂತಂದ್ರೆ ಪರಮಾತ್ಮ ಪ್ರಸನ್ನ ಆಗ್ತಾನಲ್ಲಿ. ಅವರ ಅಂತಃಕರಣದೊಳಗೂ ಪರಮಾತ್ಮ ಅದಾನ. ನನ್ನ ಅಂತಃಕರಣದೊಳಗೆ ಹೆಂಗ ಪರಮಾತ್ಮ ಆತ್ಮ ಅದಾನ, ಹಂಗೆ ಇನ್ನೊಬ್ಬರೊಳಗೂ ಅದಾನ. ಅವನು ನೋಯಿಸಿದಂಗೆ ಆತಲ್ಲ ದೇವರನ್ನ. ಒಬ್ಬ ವ್ಯಕ್ತಿಯನ್ನು ನೋಯಿಸೋದು ಅಂದ್ರೆ ದೇವರನ್ನು ನೋಯಿಸಿದಂಗ. ಯಾವುದನ್ನು ಐಶ್ವರ್ಯವನ್ನು ನಂಬಕ್ ಹೋಗ್ಬೇಡ, ಮತ್ತ ಯಾವ ಐಸಿರಿಯನ್ನ ನಂಬಕ್ ಹೋಗ್ಬೇಡ. ಯಾವಾಗ ಹೋಗ್ತಾವ ಹೇಳಕ್ ಬರಂಗಿಲ್ಲ. ಕಾಲ ಕ್ರೀಡತಿ ಗಚ್ಚತಿ ಆಯು. ಕಾಲ ನಮ್ಗೂಡ ಆಡಕತ್ತಾನ. ಕಾಲ ಅಂದ್ರೆ ಮರಣ. ಮರಣ ಯಾವಾಗಲೂ ನಮ್ಮ ಜೊತೆಗೆ ನಡೀತಿರ್ತಾನೆ. ನಮ್ಮ ನೆಳ್ಳ ನಮ್ಗೂಡ ಅಡ್ಡಾಡ್ತೈತಲ್ಲ, ಹಂಗೆ ನಮ್ಗೂಡ ಅವ ಯಾವಾಗಲೂ ಅಡ್ಡಾಡ್ತಿರ್ತಾನೆ. ಯಾವ ಕ್ಷಣಕ್ಕೆ ಎತ್ಕೊಂಡು ಹೋಗ್ತಾನೆ ಹೇಳಕ್ ಬರುದಿಲ್ಲ. ಯಾಕೆ ನೀ ಅದ್ರದ್ದು ಯಾಕೆ ಅದರದ್ದು ಯಾವ ಸಂಪತ್ತಿಂದು, ಯಾವ ಅಧಿಕಾರದ್ದು, ಯಾವ ವಿದ್ಯೆ ಬುದ್ಧಿಗಳದು ಅಭಿಮಾನ ಪಡ್ತೀವಿ? ಪಡೋದು ಚಲೋ ಅಲ್ಲ. ಎಲ್ಲಿ ತನ ಅದಿಯಲ್ಲ ಗಟ್ಮುಟ್ಟಿ ಅಲ್ಲಿ ತನ ಮಂದಿ ಎಲ್ಲರ ಜೊತೆ ಸಂಬಂಧ ಚೆನ್ನಾಗಿಟ್ಕೋ. ಇದೇ ಜಗನ್ನಾಥನ ದರ್ಶನ ಜಗದಲ್ಲಿ ಆಗಲಿ.
ರಾವಣ ನೆಲಕ್ಕೆ ಬಿದ್ದಿದ್ದ.